ಆತ್ಮೀಯ ವಿದ್ಯಾರ್ಥಿಗಳೇ, ನಾವಿವತ್ತು ನವೋದಯ ತರಬೇತಿಯ ಬಗ್ಗೆ ಕೆಲವೊಂದಿಷ್ಟು ನಿಮ್ಗೆ ಈಸಿಯಾಗಿ, ಸರಳವಾಗಿ, ಸುಲಭವಾಗಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ನಮ್ಮ J B expert YouTube study ಚಾನಲ್ಗೆ ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿಸಿ ಅಂತಕ್ಕಂಥದ್ದನ್ನು ತಮ್ಗೆ ಹೇಳ್ತಾ ಇದ್ದೀನಿ. ನವೋದಯ ತರಬೇತಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಂದು ವಿಶೇಷವಾಗಿರ್ತಕ್ಕಂಥ ಪ್ಯಾಕೇಜನ್ನು ನಿಮ್ಗೆ ತಮ್ಮ ಮುಂದೆ ತರ್ತಾ ಇದ್ದೀನಿ. ಬಹಳ ಸರಳ, ನೋಡಿದ್ರೇ ಗೊತ್ತಾಗತ್ತೆ. ಮಕ್ಕಳು ಎಲ್ಲೋ ಒಂದು ಕಡೆ ಸಿಟಿಗಳಲ್ಲಿ ಹೋಗಿ ಕೋಚಿಂಗ್ ಹೋಗಿ ತಂದೆ ತಾಯಿಗಳನ್ನ ಬಿಟ್ಟುಬಿಟ್ಟು ಆ ತಂದೆ ತಾಯಿಯ ಒಂದು ಪ್ರೀತಿ ವಾತ್ಸಲ್ಯವನ್ನು ಅರಿಯದೆ ಎಷ್ಟೋ ಕಾಲ ಪಾಪ ಕಷ್ಟಪಡ್ತಾವ. ಈಗಾಗಲೇ ನವೋದಯ ಅಪ್ಲಿಕೇಶನ್ ಕರೆದಾರ, ಅಪ್ಲಿಕೇಶನನ್ನು ಹಾಕ್ರಿ. ಬರೀ ಯೂಟ್ಯೂಬನ್ನು ನೋಡಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ರಿವಿಷನ್ ಮಾಡಿ ಅದನ್ನು ನೋಡಿಕೊಂಡು ಮನನ ಮಾಡಿಕೊಂಡು ಬರ್ಕೊಂಡು ನೀವು ಮಾಡಿದ್ದೇ ಆಗಿದ್ರೆ ಹಳ್ಳಿಯ ಪ್ರತಿಭೆಗಳು ಕೂಡ ಒಂದು ರೂಪಾಯಿ ಖರ್ಚಿಲ್ಲದೆ, ಒಂದು ನಯಾ ಪೈಸೆ ಇಲ್ದೇ ಮನ್ಯಾಗ ಕುತ್ಕೊಂಡು ನೀವು ನವೋದಯನ ಪಾಸ್ ಆಗ್ಬೋದು ಅಂತಕ್ಕಂಥದ್ದನ್ನು ನಾನು ಖಂಡಿತವಾಗ್ಲೂ ಯಶಸ್ಸು ನಿಮ್ಮದೇ ಮಕ್ಕಳೇ. ಹಾಗಾದರೆ ಈಗ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿರಿ. ಹಾಂ, ಓಕೆ, ಸಬ್ಸ್ಕ್ರೈಬ್ ಆಯ್ತಲ್ಲ. ಹಾಗಾದರೆ ಈಗ ನೋಡ್ರಿ, ಹೋಗೋಣ. ವಿಭಾಗ ಒಂದು ಅಂತ ಬರ್ತೀವಿ. ವಿಭಾಗ ಒಂದು ಅಂತಂದ್ರೆ ಇದರಲ್ಲಿ ಬರ್ತಕ್ಕಂಥದ್ದು ಮಾನಸಿಕ ಸಾಮರ್ಥ್ಯ. ವಿಭಾಗಗಳನ್ನ ಮೂರು ವಿಭಾಗಗಳನ್ನ ನಾವು ಮಾಡ್ತೀವಿ. ವಿಭಾಗ ಒಂದು ಮಾನಸಿಕ ಸಾಮರ್ಥ್ಯ, ವಿಭಾಗ ಟು ಗಣಿತ ಪರೀಕ್ಷೆ, ವಿಭಾಗ ತ್ರೀ ಗದ್ಯಭಾಗ ಪರೀಕ್ಷೆ ಅಂತ ಮಾಡ್ತೀವಿ. ಇಲ್ಲಿ ನಾವು ವಿಭಾಗ ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದ್ರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಬಹಳ ಸುಲಭ. ಭಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತರ ಪರಿಚಯವನ್ನು ಹೋದ ಸಲ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟೀನಿ. ಆದರೆ ಅವಕ್ಕೆ ಹೆಸರುಗಳೇನು, ಯಾವ್ಯಾವ ವಿಭಾಗಕ್ಕೆ ಏನೇನು ಹೆಸರು ಅದಾವ, ಅವುಗಳು ನಾವು ಹೆಂಗೆ ಅಧ್ಯಯನ ಮಾಡಬೇಕು ಅನ್ನೋದನ್ನು ಮಾತ್ರ ನಿಮ್ಗೆ ಹೇಳ್ಕೊಟ್ಟಿದ್ದಿಲ್ಲ. ಹಾಗಾದ್ರೆ ಭಾಗ ಒಂದಕ್ಕೆ ನಾವು ಗುಂಪಿಗೆ ಸೇರದನ್ನು ಗುರುತಿಸುವುದು. ಒಂದು ಕಡೆ ನಾಲ್ಕು ಚಿತ್ರಗಳನ್ನ ಕೊಟ್ಟಿರ್ತಾನೆ, ಸೇಮ್ ಇರಲ್ಲ, ಮೂರು ಸೇಮ್ ಇರ್ತಾವ, ಒಂದು ಡಿಫ್ರೆಂಟ್ ಆಗಿರುತ್ತೆ. ಮೂರು ಚಿತ್ರಗಳು ಸೇಮ್ ಆಗಿರ್ತಾವ, ಒಂದು ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಅದು ಯಾಕೆ ಡಿಫ್ರೆಂಟ್ ಆಗಿದೆ ಅನ್ನೋದನ್ನು ಕಂಡು ಹಿಡಿದು ಅದನ್ನು ನಾವು ಒ ಎಮ್ ಆರ್ ಶೀಟ್ದಲ್ಲಿ ಹಾಕಬೇಕು. ಅದನ್ನು ನಾವು ಗುಂಪಿಗೆ ಸೇರದನ್ನು ಗುರುತಿಸುವುದು ಅಂತ ಕರಿತೀವಿ. ಇನ್ನು ಭಾಗ ಟು ಚಿತ್ರವನ್ನು ಹೊಂದಿಸುವುದು. ನಮಗೆ ಯಾವ ಚಿತ್ರವನ್ನು ಅಲ್ಲಿ ಕೊಟ್ಟರೆ ಸರಿಯಾಗಿ ಹೊಂದಾಣಿಕೆ ಆಗತ್ತೆ ಅನ್ನೋದನ್ನು ಚಿತ್ರಗಳನ್ನ ಹೊಂದಿಸುವುದು. ಇನ್ನು ಮಾದರಿಯನ್ನು ಪೂರ್ಣಗೊಳಿಸುವುದು, ಅಲ್ಲಿ ಅಪೂರ್ಣ ಇರುತ್ತೆ, ಆ ಒಂದು ಮಾದರಿಯನ್ನು ನಾವು ಏನು ಮಾಡಬೇಕು, ಪೂರ್ಣಗೊಳಿಸಬೇಕು. ಇದು ವಿಭಾಗ ತ್ರೀ ಅಂತ ಕರಿತೀವಿ. ಇನ್ನು ವಿಭಾಗ ಫೋರ್ ಅಂತಂದ್ರೆ ಚಿತ್ರದ ಅನುಕ್ರಮಣಿಕೆಯನ್ನು ಪೂರ್ಣಗೊಳಿಸೋದು, ಅಂದರೆ it means ಸರಣಿಯನ್ನು ಪೂರ್ಣಗೊಳಿಸೋದು. ಯಾವ ರೀತಿಯಾಗಿ ಬಂದಿರುತ್ತೋ ಅದನ್ನು ನಾವೇನು ಮಾಡಬೇಕು, ಪೂರ್ಣಗೊಳಿಸಬೇಕು. ಇನ್ನು ಹೋಲಿಕೆಯ ಚಿತ್ರ, ಪರಸ್ಪರ ಹೋಲಿಕೆ, ಅನಾಲಜಿ ಅಂತ ಕರೀತಾರೆ ಇಂಗ್ಲೀಷ್ನಾಗ ಇದನ್ನು. ಹೋಲಿಕೆ, ಒಂದು ಚಿತ್ರ ಮತ್ತೊಂದು ಚಿತ್ರನ ಹೋಲ್ಬೇಕು. ಬಹಳ ಈಸಿ. ನಲವತ್ತಕ್ಕೆ ನಲವತ್ತು ಇಲ್ಲಿ ಅಂಕಗಳನ್ನ ತಗೊಳ್ಳಿಕ್ಕೆ ನೀವು ಐವತ್ತಕ್ಕೆ ಅಂದರೆ ನಲವತ್ತು ಪ್ರಶ್ನೆಗಳಿರ್ತಾವ, ಐವತ್ತು ಅಂಕಗಳಿರ್ತಾವ. ನಲವತ್ತು ಪ್ರಶ್ನೆಗಳಿಗೆ ನೀವು ಆರಾಮಾಗಿ ಉತ್ತರವನ್ನು ನೀವು ಇಲ್ಲಿ ಕೊಡಬಹುದು. ಅನಾಲಜಿ ಅಂತ ಕರೀತಾರೆ, ಹೋಲಿಕೆ. ಇನ್ನು ರೇಖಾತ್ಮಕ ಚಿತ್ರಗಳಿರ್ತಾವ, ಇವುಗಳನ್ನು ಕೂಡ ನಾವಲ್ಲಿ ತಿಳಿಯೋಣ. ಇನ್ನು ಕನ್ನಡಿ ಪ್ರತಿಬಿಂಬ, ಕನ್ನಡಿಯಲ್ಲಿ ಆ ಅಕ್ಷರಗಳನ್ನ ನೋಡ್ರೆ ಹೆಂಗೆ ಕಾಣ್ತಾವ ಅನ್ನೋದನ್ನು ನಾವಿಲ್ಲಿ ನಾವು ಇಮ್ಯಾಜಿನ್ ಮಾಡ್ಕೊಂಡು ಹೇಳ್ಬೇಕಾಗತ್ತೆ. ಇದಕ್ಕೆ ನಾವು ಬುದ್ಧಿ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ವಿಭಾಗ ಏಳು ಅಂತ ಕರಿತೀವಿ. ಇನ್ನು ಭಾಗ ಎಂಟರಲ್ಲಿ ಮಡಚಿದ್ದನ್ನು ಬಿಚ್ಚೋದು. ಆ ಮಡಿಸಿದಾಗ ಅದನ್ನು ಬಿಚ್ಚಿದಾಗ ಯಾವ ರೀತಿ ಚಿತ್ರ ಆಗುತ್ತೆ ಅನ್ನೋದರ ಕುರಿತಾಗಿ ನಾವಲ್ಲಿ ಮಾಡಬೇಕು. ಇನ್ನು ಒಂಬತ್ತನೇದು ಸ್ಥಳ ದೃಶ್ಯೀಕರಣ, ಅಲ್ಲಿ ಯಾವ ರೀತಿ ಯಾವ ಸ್ಥಳ ಅಂತ ದೃಶ್ಯೀಕರಣ ಮಾಡಬೇಕು. ಇನ್ನು ಒಂಬತ್ತು ಹತ್ತನೇದು ಭಾಗ ವಿಭಾಗ ಹತ್ತು ಹುದುಗಿರುವ ಚಿತ್ರ, ಅಲ್ಲಿ ಹುಡ್ಕೋ ಹುದ್ಕೊಂಡಿರ್ತಕ್ಕಂಥ ಚಿತ್ರ ಯಾವುದು ಅಂತ ಅದನ್ನು ಇಡಿಯಾಗಿ ಗುರುತಿಸಿ ಬಿಡಿಯಾಗಿ ಅದನ್ನು ನಾವು ಬಿಡಿಸಬೇಕು. ಇನ್ನು ಭಾಗ ಟೂದಲ್ಲಿ ಗಣಿತ ಪರೀಕ್ಷೆ, ಭಾಗ ತ್ರೀದಲ್ಲಿ ಗದ್ಯ ಭಾಗ. ಇಲ್ಲಿ ಒಂದು ವೇಳೆ ಸರ್ ನಾನು ನವೋದಯ ಆಗಲೇಬೇಕು, ನನಗೆ ಗೊತ್ತಿಲ್ಲ, ನಾನು ಬಡತನದಲ್ಲಿದ್ದೇನೆ, ನನಗೆ ಯಾವುದೂ ಕೋಚಿಂಗ್ ಕ್ಲಾಸ್ಗಳಿಲ್ಲ ಅಂತಕ್ಕಂಥದ್ದಿದ್ರೆ ದಯವಿಟ್ಟು ನೀವು J B expert study ವರ್ಲ್ಡನ್ನು ಮೇಲಿಂದ ಮೇಲೆ ನೋಡ್ರಿ ಮಕ್ಕಳೇ. ನಾನು ಹೊಸ ಹೊಸ ವಿಡಿಯೋಗಳನ್ನು ಬಿಡ್ತಿದ್ದೀನಿ, ಸರಳವಾಗಿ ಬಿಡ್ತೀನಿ, ಸುಲಲಿತವಾಗಿ ಬಿಡ್ತೀನಿ. ನಮ್ಮ ಹಳ್ಳಿಯ ಪ್ರತಿಭೆಗಳಿಗೆ ಒಂದು ನಯಾಪೈಸೆ ಖರ್ಚಿಲ್ಲದ ಪುಕ್ಕಟೆಯಾಗಿ ಕಲಿತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದೀನಿ. ನೀವು ಒಂದು ವೇಳೆ ಕಲ್ತಿದ್ದಾಗಿದ್ದರೆ ನಾನು ಪಾಠ ಮಾಡ್ತಿದ್ದಕ್ಕೂ ಕೂಡ ಸಾರ್ಥಕ ಅಂತದನ್ನು ಹೇಳ್ತೀನಿ. ನಿಮ್ಮ ಸ್ನೇಹಿತರಿಗೆ ತಿಳಿಸ್ರಿ ಮತ್ತು ದೋಸ್ತರಿಗೆ ತಿಳಿಸ್ರಿ. ಆಮೇಲೆ ಏನಪ್ಪ ಅಂತಂದ್ರೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ, ಕಮೆಂಟ್ಸ್ ಮಾಡೋಕ್ಕೆ ಹೇಳ್ರಿ, ಲೈಕ್ ಕೊಡಲಿಕ್ಕೆ ಹೇಳ್ರಿ. ಹೇಗಾದರೂ ಮಾಡಿ ಇದನ್ನು ನೀವು ಒಂದು ವೇಳೆ ಜಾಸ್ತಿ ಜಾಸ್ತಿ ನೋಡಿದರೆ ಹಳ್ಳಿಯ ಪ್ರತಿಭೆಗಳಿಗೆ ಅನುಕೂಲ ಆಗುವಂತೆ ನಾನು ಇನ್ನಷ್ಟು ಹೊಸ ಹೊಸ ವಿಡಿಯೋಗಳನ್ನ ನಿಮಗೆ ಅಪ್ಲೋಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮೇನ್ ಏನಂತಂದ್ರೆ ಒಂದು ವಿಶೇಷತೆ ಏನಂತಂದ್ರೆ ನವೋದಯ ಆಗಲೇಬೇಕು ಸರ್ ಅಂತಂದ್ರೆ ಮಕ್ಕಳು ಇದರಲ್ಲಿ ಏನಾದರೂ ಪ್ರಯತ್ನವನ್ನು ಮಾಡೇ ಮಾಡ್ತಾರೆ. ಕನ್ನಡದ ಗದ್ಯ ಭಾಗದಲ್ಲಿಯೂ ಕೂಡ ನಾವು ಗ್ರಹಿಕೆಯನ್ನು ಇಟ್ಕೊಂಡು ಸಾಮರ್ಥ್ಯವನ್ನು.